ಈಗ airport ಎಲ್ಲಿ ಬರಬಹುದು? ಎರಡನೇ airport ನಿರ್ಮಾಣಕ್ಕೆ ಮೂರು ಸ್ಥಳವನ್ನು ಸರ್ಕಾರ ಗುರುತು ಮಾಡಿತ್ತು. ನೆಲಮಂಗಲ, ದಾಬಸ್ಪೇಟೆ, ಮಾಗಡಿ, ಬಿಡದಿ ಬಳಿಯಲ್ಲಿ ಸ್ಥಳವನ್ನು ಗುರುತು ಮಾಡಿತ್ತು. ತುಮಕೂರು, ಸಿರಾ ಇದರ ಮಧ್ಯದ ಜಾಗವನ್ನು ಕೂಡ ಸರ್ಕಾರ ನೋಡಿದೆ. ನೆನಪಿಟ್ಕೊಳ್ಳಿ, ಮೂರು ಜಾಗನ ಗುರುತು ಮಾಡಿರುವುದು ನೆಲಮಂಗಲ, ದಾಬಸ್ಪೇಟೆ, ಮಾಗಡಿ, ಬಿಡದಿ, ತುಮಕೂರು, ಸಿರಾ ಇದರ ಮಧ್ಯದ ಜಾಗವನ್ನು ಸರ್ಕಾರ ಗುರುತು ಮಾಡಿತ್ತು. ಮೂರು ಸ್ಥಳಗಳ ಸಾಧ್ಯ ಸಾಧ್ಯತೆಗಳನ್ನು ಸರ್ಕಾರ ಪರಿಶೀಲನೆ ಮಾಡಿದೆ. ಎಂ ಬಿ ಪಾಟೀಲ್ ಕೂಡ ಪರಿಶೀಲನೆ ಮಾಡಿಕೊಂಡಿದ್ದಾರೆ. ಯಾವುದು ಸೇಫ್ ಅಪ್ಪ ಇದು, ಯಾವುದು ಸರಿ ಎನ್ನುವ ಬಗ್ಗೆ ವರದಿಯನ್ನು ಕೂಡ ಎಂ ಬಿ ಪಾಟೀಲ್ ಕೇಳಿದ್ದಾರೆ. ಕೆಂಪೇಗೌಡ airport ಜನಸಂದಣಿ ಕಡಿಮೆ ಮಾಡುವುದಕ್ಕೆ ಎರಡನೇ airport ಬೇಕು ಅಂತ ವಾದ. ಆದಷ್ಟು ಬೆಂಗಳೂರಿನ ಹತ್ತಿರನೇ ಇದ್ದರೆ ಒಳಿತು ಅನ್ನೋದು ಕೆಲವರ ವಾದ ಇದೆ. airport ಗೆ ಸರಿಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಎಕರೆ ಭೂಮಿ ಬೇಕು. ಪರಮೇಶ್ವರ್ ಅವರ ವಾದ ಏನು, ಪ್ಲಾನ್ ಏನು ಅಂತ ನೋಡಿದ್ರೆ ನೋಡಿ, ತುಮಕೂರಲ್ಲಿ airport ಆದಲ್ಲಿ ತಾವೇ ತಂದ ಹೆಗ್ಗಳಿಕೆ ಅವ್ರಿಗಿರುತ್ತೆ. ಉತ್ತರ ಕರ್ನಾಟಕ ಕರಾವಳಿ ಭಾಗದ ಇಪ್ಪತ್ತೆರಡು ಜಿಲ್ಲೆಗಳಿಗೆ ಅನುಕೂಲ ಆಗುತ್ತೆ. ಬಯಲುಸೀಮೆ ಜಿಲ್ಲೆಗಳ ಕ್ಷಿಪ್ರ ಅಭಿವೃದ್ಧಿಗೆ airport ಕಾರಣವಾಗುತ್ತೆ. ಭವಿಷ್ಯದ ಬೆಂಗಳೂರಿನ ಜೊತೆಗೆ ತುಮಕೂರು ಸೇರಿಸುವಂತಹ ಗುರಿ ಇದೆ. ಬೆಂಗಳೂರಿಗೆ ಸರಿಸಮನಾಗಿ ತುಮಕೂರನ್ನು ಬೆಳೆಸುವಂತಹ ಉದ್ದೇಶ ಅವ್ರಿಗಿದೆ. ಶಿರಾ ಹತ್ರ ಸಿ ಬಿ ದೇವಸ್ಥಾನದ ಸುತ್ತಮುತ್ತ ಐದು ಸಾವಿರ ಎಕರೆ ಭೂಮಿ ಬೇಕು. ಆಯ್ತಪ್ಪ, ಡಿಕೆ ಶಿವಕುಮಾರ್ ಅವರ ವಾದ ಏನು ಹಾಗಾದರೆ? ಬಿಡದಿ ಅಥವಾ ನೆಲಮಂಗಲಕ್ಕೆ ನೀವು ತಂದರೆ ತಮ್ಮದೇ ಗಿಫ್ಟ್ ಅನ್ನೋ ಕ್ರೆಡಿಟ್ ಅವ್ರಿಗೆ ಸಿಗುತ್ತೆ. ಮೈಸೂರು ಭಾಗದ ಜಿಲ್ಲೆಗಳ ಅಭಿವೃದ್ಧಿಗೆ airport ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅಲ್ಲಿ ಭವಿಷ್ಯದ ಗ್ರೇಟರ್ ಬೆಂಗಳೂರಿನ ಕನಸು ಕೂಡ ನನಸಾಗುತ್ತೆ. ಬೆಂಗಳೂರಲ್ಲಿ ಒತ್ತಡ ಜಾಸ್ತಿ ಆಗಿಬಿಟ್ಟಿದೆ, ಶಿಫ್ಟ್ ಮಾಡ್ತೀವಿ ಅಂತಾದರೆ ನೀವು ಇದನ್ನು ಬಿಡದಿ ಕಡೆಗೆ ಮಾಡಿ, ಬಿಡದಿ ಕಡೆಗೆ ಮಾಗಡಿ ಕಡೆಗೆ ಇದು ಮಾಡಿದಾಗ ಎರಡನೇ ಹಂತ ಅಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ರಾಮನಗರ ಜಿಲ್ಲೆಯಲ್ಲಿ ರಾಜಕೀಯವಾಗಿ ಭದ್ರ ಭವಿಷ್ಯಕ್ಕೆ ಬುನಾದಿಯಾಗುತ್ತೆ. ಶತಾಯಗತಾಯ ಮಾಗಡಿ ಅಥವಾ ಬಿಡದಿ ಬಳಿಯಲ್ಲಿ airport ತರಬೇಕು ಅಂತ ಸಾಹಸವನ್ನು ಮಾಡ್ತಾ ಇದ್ದಾರೆ. ಹಾರೋಹಳ್ಳಿ ಕೂಡ ಪ್ರಸ್ತಾಪದಲ್ಲಿ ಇತ್ತು, ಆದರೆ ಈಗ ಅದು ತುಂಬ ದೊಡ್ಡ ಮಟ್ಟದಲ್ಲಿ ಮಾಗಡಿ ಬಿಡದಿ ಮಾಗಡಿ ಬಿಡದಿ ಅಂತ ಆಗ್ತಾ ಇದೆ. ಇರಲಿ, ಬಿಡದಿ ಹತ್ತಿರ ಬಂದರೂ ಕೂಡ ಹಾರೋಹಳ್ಳಿಯಿಂದ ಏನು ತುಂಬ ದೂರ ಆಗಲಿಕ್ಕಿಲ್ಲ. ಅದು ಜೆ ಡಿ ಎಸ್ ನಾಯಕರು ಎಂಟ್ರಿ ಆಗದಂತೆ ಮೇಕೆದಾಟು ಅಸ್ತ್ರವನ್ನು ಡಿಕೆ ಶಿವಕುಮಾರ್ ಇಟ್ಟರು. ಆಯ್ತಪ್ಪ, ನೀವು airport ನಾವು ಮಾಡ್ಕೊಳ್ತೀವಿ, ಅದನ್ನು ಮೇಕೆದಾಟು ತಂದು ಬಿಡ್ತೀವಿ, ಒಂದೇ ದಿನ ಸೈನ್ ಹಾಕ್ಸ್ಬಿಡ್ತೀವಿ ಅಂತ ಜೆ ಡಿ ಎಸ್ ನಾಯಕರು ಮಾತಾಡ್ತಿದ್ರಲ್ಲ, ತಂದ್ರೇನ್ರಪ್ಪ ನೀವು ಅಂತ ಡಿಕೆ ಶಿವಕುಮಾರ್ ಕೇಳ್ತಾ ಇದ್ದಾರೆ. ಎರಡನೇ airport ಯಾಕಪ್ಪ ಅಂದರೆ ದೇವನಹಳ್ಳಿ airport ನಲ್ಲಿ ಪ್ರಯಾಣಿಕರು ಜಾಸ್ತಿಯಾಗಿದ್ದಾರೆ. ಎರಡು ಸಾವಿರದ ಮೂವತ್ತ್ಮೂರರವರೆಗೂ ಲೆಕ್ಕ ಹಾಕೊಂಡ್ರೆ ಪ್ರಯಾಣಿಕರು ಗರಿಷ್ಠ ಮಟ್ಟವನ್ನು ಮುಟ್ಟಿಬಿಡ್ತಾರೆ. ಎರಡು ಸಾವಿರದ ನಲವತ್ತರವರೆಗೆ ಸರಕು ಸಾಗಣೆ ಸಾಮರ್ಥ್ಯಕ್ಕೆ ನಿಮಗೆ ಹೊಸ airport ಬೇಕೇ ಬೇಕಾಗತ್ತೆ. ನಿರ್ಮಾಣಕ್ಕೆ ಸದ್ಯ ಇಪ್ಪತ್ತೈದು ವರ್ಷಗಳ ಕಂಡೀಷನ್ ಹಾಕಬೇಕಾಗತ್ತೆ. ಕೆಂಪೇಗೌಡ airport ಇಂದ ನೂರೈವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ airport ನ್ನು ಮಾಡುವಂತಿಲ್ಲ. ಎರಡು ಸಾವಿರದ ಮೂವತ್ತ್ಮೂರರ ಬಳಿಕವಷ್ಟೇ ಎರಡನೇ airport ನಿರ್ಮಾಣಕ್ಕೆ ಅವಕಾಶ ಇರುತ್ತೆ. ಏಳು ವರ್ಷ ಬಾಕಿ ಇರೋದ್ರಿಂದ ಈಗಿನಿಂದಾನೇ ಹೊಸ ತಯಾರಿ ಮಾಡಿಕೊಳ್ಳಬಹುದು. ಎರಡನೇ airport ಬೆಂಗಳೂರು ಹತ್ತಿರನೇ ನಿರ್ಮಾಣ ಮಾಡೋದಲ್ಲಿ ಹೆಚ್ಚು ಅನುಕೂಲ ಆಗುತ್ತೆ. ಇದರ ಅಧೀನದಲ್ಲೇ ಹೊಸ airport ನ ಸದ್ಯ ಏರ್ಫೋರ್ಸ್ ಅಧೀನದಲ್ಲಿಯೇ ಯಲಹಂಕ ವಾಯುನೆಲೆ, ಎಚ್ ಎಲ್ airport ಕೂಡ ಇದೆ. ಹೀಗಾದಾಗ ಏನಾಗುತ್ತೆ, ನಿಮಗೆ ಏರ್ಫೋರ್ಸ್ ಅಧೀನದಲ್ಲೇ ಬರುವುದರಿಂದ ಗಗನಚುಂಬಿ ಕಟ್ಟಡಗಳನ್ನು ನೀವು ಕಟ್ಟಕ್ಕೆ ಬರಲ್ಲ. ಅದಕ್ಕೆ ನೀವು ಈ ಬೆಂಗಳೂರು ಸುತ್ತಮುತ್ತ ಯಲಹಂಕ ವ್ಯಾಪ್ತಿ, ವಾಯುನೆಲೆ ವ್ಯಾಪ್ತಿ, ಏರ್ಫೋರ್ಸ್ ವ್ಯಾಪ್ತಿ ಬರುತ್ತಲ್ಲ, ಗಗನಚುಂಬಿ ಕಟ್ಟಡ ಕಟ್ಟಕ್ಕೆ ನಿಮ್ಗೆ ಅವಕಾಶ ಇರಲ್ಲ. ಹಾಗೆ ಕೆಲವರು ಹೇಳ್ತಾರೆ ಡೆವಲಪ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಬೆಂಗಳೂರನ್ನ, ಈ ಒಂದು ವಿಚಾರ ಹಾರಿಸಾಂಟಲಿ ಡೆವಲಪ್ ಆಗೋದು ಬೇರೆ, ವರ್ಟಿಕಲಿ ಡೆವಲಪ್ ಆಗೋದು ಬೇರೆ ಅಂತ. ಸೊ ಈ ಕಾರಣ ಕೂಡ ಇಟ್ಕೊಂಡಿದ್ದಾರೆ. ಬೇರೆ ಕಡೆ ಆದಾಗ ಡೆವಲಪ್ಮೆಂಟ್ಗೆ ಈಸಿ ಆಗುತ್ತೆ ಅಂತ ಕೂಡ ಒಂದು ವಾದ ಇಲ್ಲಿದೆ.